ಎದೆಯ ತುಂಬಿದ ಗುರುವು ಎದುರಲ್ಲೇ ಇರುವಾಗ ಹೃದಯ ಪ್ರೇಮದ ಹೊನಲೆ ಹರಿಯದೇನು. ಮನವ ತುಂಬಿದ ಗುರುವು ಬಳಿಯಲ್ಲೇ ಇರುವಾಗ ಹೃದಯದ ಮೌನ ಮಾತಾಡದೇನು, ಹೃದಯದ ಮೌನ ಮಾತಾಡದೇನು. ಸ್ವಾನಂದದ ಗುರುಸ್ಮರಣೆಯೊಂದಿಗೆ ಎಲ್ಲರಿಗೂ ನಮಸ್ಕಾರ. ಈ ಭಗವಂತನ ದಿವ್ಯ ಲೀಲೆಗಳು ನಮ್ಮಂಥ ಸಾಮಾನ್ಯರಿಗೆ ಅರ್ಥವಾಗೋದು ಬಹಳ ಕಷ್ಟ. ಧರ್ಮದ ಜಾಗೃತಿಯನ್ನುಂಟು ಮಾಡ್ತಾ ಭಕ್ತರ ಸಾಧಕರ ಆತ್ಮೋನ್ನತಿಯ ಮಾರ್ಗದರ್ಶನಕ್ಕಾಗಿ ಕಾಲ ಕಾಲಕ್ಕೆ ಈ ಭರತಭೂಮಿಯ ಪುಣ್ಯ ನೆಲದಲ್ಲಿ ಅನೇಕಾನೇಕ ಸಾಧು ಸಂತರು, ಜ್ಞಾನಿಗಳು, ಮಹಾತ್ಮರು ಆವಿರ್ಭವಿಸುತ್ತಲೇ ಇರ್ತಾರೆ. ಈ ಸತ್ಯವನ್ನು ಆಂತರಂಗಿಕವಾಗಿ ಮನಗಂಡು ಆ ಸಗುಣ ರೂಪದ ದಿವ್ಯ ವಿಭೂತಿಗಳಲ್ಲಿ, ಆ ಗುರುತತ್ವದಲ್ಲಿ ಮನಸ್ಸನ್ನು ಲೀನಗೊಳಿಸಿಕೊಳ್ಳುವ ಭಾಗ್ಯವಂತ ಯಾರಿದ್ದಾರೆ ಅವರೇ ಈ ಭವವನ್ನು ದಾಟೋದು ಅಂತ ಈ ಭವವನ್ನು ದಾಟಿ ನಿಂತ ಸಂತ ಮಹಾತ್ಮರ ಉಪದೇಶ ಮತ್ತು ಮಾರ್ಗದರ್ಶನ. ಪ್ರಸ್ತುತ ಸಂದರ್ಭದಲ್ಲಿ ಇಂಥ ಮಹಾತ್ಮರುಗಳಾದ ಶೀಗೇಹಳ್ಳಿಯ ಶ್ರೀ ಶಿವಾನಂದರು, ಶ್ರೀ ಶಿವಾನಂದರ ಶಿಷ್ಯರಾದ ಶ್ರೀ ಶ್ರೀಧರ ಸ್ವಾಮಿಗಳು, ಹಾಗೆ ಅವರ ಜೊತೆ ಯೋಗ ಸಾಧನೆಯ ಮಾರ್ಗದಲ್ಲೇ ತನ್ನ ದೇಹವನ್ನು ತ್ಯಜಿಸಿದ ಶಿವಾನಂದರ ಶಿಷ್ಯರೇ ಶ್ರೀ ಶ್ರೀಧರರ ಸಹವರ್ತಿಗಳು, ತಪೋಧನರು ಆದ ಶ್ರೀ ಶಂಕರಾನಂದರು. ಈ ಸಂದರ್ಭದಲ್ಲಿ ಇವರೆಲ್ಲ ಶೀಗೇಹಳ್ಳಿಯ ಪರಮಾನಂದ ಮಠದಲ್ಲಿ ಆಗ ಬಂದಂತಹ ಚಾತುರ್ಮಾಸಾವಧಿಯನ್ನು ಅತ್ಯಂತ ಆನಂದವಾಗಿ ಸಂಪನ್ನಗೊಳಿಸ್ತಾರೆ. ಮುಂದಿನ ದಿನಗಳಲ್ಲಿ ಸತ್ಸಂಗ, ಪಾರಮಾರ್ಥಿಕ ವಿಷಯಗಳ ಚರ್ಚೆ, ಭಜನಾ ಸಪ್ತಾಹ ಇತ್ಯಾದಿಗಳಲ್ಲಿ ಈ ಪರಮಾನಂದ ಮಠ ಸಜ್ಜನ ಸದ್ಭಕ್ತರಿಂದ ತುಂಬಿ ತುಳುಕ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಭಜನಾ ಸಪ್ತಾಹದ ನಂತರ ಶ್ರೀ ಶಂಕರಾನಂದರು ಮತ್ತೆ ಕುಮಟಾದ ಕಡೆ ಹೋಗಿರ್ತಾರೆ. ಆಗ ಶ್ರೀ ಶಿವಾನಂದರು ಶ್ರೀ ಶ್ರೀಧರರ ಒಡನಾಟ, ಅಂದರೆ ಈ ಗುರು ಶಿಷ್ಯರ ಸಾಂಗತ್ಯ, ಒಡನಾಟ, ತಪಶ್ಚರ್ಯೆ ಇವುಗಳು ಈ ಶೀಗೇಹಳ್ಳಿ ಮಠದಲ್ಲಿ ಅಂದಿನ ಭಕ್ತರ ಕಣ್ಣಿಗೆ ಕಾಣಿಸುವಂತೆ ಕೆಲವಷ್ಟು ಸಾಧನಾ ವಿವರವನ್ನು ಸಂಕ್ಷೇಪವಾಗಿ ಕೇಳುಗರಿಗೆ ಕಟ್ಟಿಕೊಡುವಂತಹ ವಿನೀತ ಪ್ರಯತ್ನ ನಂದು. ವಾಸ್ತವವಾಗಿ ಶ್ರೀ ಶ್ರೀಧರ ಸ್ವಾಮಿಯವರ ಅಂತರಂಗ ಗುರುಗಳಾದಂಥ ಶ್ರೀ ಸಮರ್ಥರು ಮೊದಲ ಬಾರಿಗೆ ಶ್ರೀ ಶ್ರೀಧರರಿಗೆ ದರ್ಶನವನ್ನಿತ್ತಾಗ ದಕ್ಷಿಣದ ಕಡೆ ನಡೆ, ಅಲ್ಲಿ ನಿನ್ನ ಸಾಧನೆಗೆ ಯೋಗ್ಯ ಗುರುಗಳು ಸಿಗ್ತಾರೆ ಅಂತ ಹೇಳಿ ತಮ್ಮ ಅಂಗೈಯಲ್ಲಿ ಶ್ರೀ ಶಿವಾನಂದ ಯೋಗಿವರ್ಯರನ್ನು ತೋರಿಸಿ ಈ ದಕ್ಷಿಣದ ಕಡೆ ಶ್ರೀಧರರನ್ನು ಕಳಿಸಿದ್ರಂತೆ. ಹಾಗಾಗಿ ಈ ಕಡೆ ಗುರುವಿನ ಹುಡುಕಾಟಕ್ಕಾಗಿ ಸಾಗಿ ಬಂದಂಥ ಈ ಮರಾಠಿ ಸಾಧುಗಳಾದ ಶ್ರೀ ಶ್ರೀಧರರು ಗೋಕರ್ಣದಲ್ಲಿ ಉಳಿದು ಅಲ್ಲಿ ಮಹಾಬಲೇಶ್ವರನ ಸೇವೆಯನ್ನು ಮಾಡ್ತಾ ಮಾಡ್ತಾ ತನ್ನ ಅನುಷ್ಠಾನಗಳನ್ನು ಬಿಡದೆ ನಡೆಸ್ತಾ ಶ್ರೀ ಸಮರ್ಥರು ತೋರಿದ್ದ ಶ್ರೀ ಗುರು ಏನಿದ್ದಾರೆ ಆ ಗುರುವನ್ನರಸುವ ಪ್ರಯತ್ನದಲ್ಲಿದ್ದರು. ಅದೇ ಸಂದರ್ಭದಲ್ಲಿ ನವಿಲುಗೋಣದ ಹಕ್ಕೀರಾಂಭಟ್ರ ಮನೆಯಲ್ಲಿ ಈ ಶಿವಾನಂದರ ಭಾವಚಿತ್ರವನ್ನು ಮೊದಲ ಬಾರಿಗೆ ಕಂಡಾಗ ಆ ಭಾವಚಿತ್ರವನ್ನು ಅಪ್ಪಿ ಮುದ್ದಾಡಿ ಕುಣಿದಾಡಿ ಕಣ್ಣೀರು ಸುರಿಸಿದ್ರಂತೆ ಈ ಶ್ರೀಧರರು. ಹಾಗೆ ಅವರ ಬಗೆಗೆ ವಿಚಾರಿಸಿ ತಿಳಿದು ಸಿರ್ಸಿಯ ಶೀಗೇಹಳ್ಳಿಯ ಕಡೆ ಮುಖ ಮಾಡಿದರು ಈ ಶ್ರೀಧರರು. ಈ ಶ್ರೀಧರರು ಬರುವ ಮೊದಲೇ ಈ ತ್ರಿಕಾಲಜ್ಞ ಗುರು ಶಿವಾನಂದರು ತಮ್ಮ ಶಿಷ್ಯರಾಗಿದ್ದ ಶ್ರೀ ಶಂಕರಾನಂದರಲ್ಲಿ ಒಂದು ಅಪೂರ್ವ ತೇಜೋಮೂರ್ತಿ, ಪರಮ ವೈರಾಗ್ಯದ ನಿಧಿ, ಅಪಾರ ಗುಣಗಳ ಗಣಿಯಾದ ಚಿಕ್ಕ ವಯಸ್ಸಿನ ಸಾಧಕರೊಬ್ಬರು ಇಲ್ಲಿಗೆ ಆಗಮಿಸ್ತಾರೆ, ಅವರ ಸ್ವಾಗತಕ್ಕಾಗಿ ನಾವು ಸಿದ್ಧವಾಗಬೇಕು ಅಂತ ತಿಳಿಸಿದ್ರಂತೆ. ಇದು ಇತ್ತೀಚೆಗೆ ನನಗೆ ಶೀಗೇಹಳ್ಳಿಯಲ್ಲಿ ಶ್ರೀ ಶಿವಾನಂದರ ಪೂರ್ವಾಶ್ರಮದ ಮನೆತನದವರು ಹಾಗೂ ವೈದಿಕರೂ ಆದಂಥ ಶ್ರೀ ರವಿ ಭಟ್ರಿಂದ ತಿಳಿದು ಬಂದಂಥ ವಿಚಾರ. ಇಂತಹ ತೇಜೋಮೂರ್ತಿ ಶ್ರೀಧರರು ಮತ್ತೆ ಈಗ ಬಂದು ಸೇರಿದ್ದು ಇದೇ ಯೋಗಿವರ್ಯರಾದ ಶ್ರೀ ಶಿವಾನಂದರ ಮಡಿಲಿಗೆ. ಅಪಾರ ಪ್ರೇಮ ಈ ಶಿವಾನಂದರಿಗೆ ಈ ಶ್ರೀಧರರ ಮೇಲೆ. ಅವರು ಶ್ರೀ ಶ್ರೀಧರರನ್ನು ತನ್ನ ಮಾನಸ ಪುತ್ರ ಅಂತಲೇ ಭಾವಿಸಿದರು. ಮಮತೆ ಮೋಹಗಳನ್ನು ಗೆದ್ದ ಶ್ರೀ ಶ್ರೀಧರರಿಗೆ ಈ ಗುರುಪ್ರೇಮ ಕೆಲವು ಬಾರಿ ನುಂಗಲಾರದ ತುತ್ತಾಗಿತ್ತು, ಮುಜುಗರವನ್ನುಂಟು ಮಾಡ್ತಾ ಇತ್ತು. ಶಿವಾನಂದ ಗುರುಗಳು ಮೊದಮೊದಲು ಈ ಶ್ರೀಧರರನ್ನು ಸಾಧುಗಳೇ ಅಂತ ಕರೀತಾ ಇದ್ರು. ಈ ಶ್ರೀಧರರು, ಗುರುಗಳೇ, ತಾವು ಸನ್ಯಾಸಿಗಳು, ವಯೋವೃದ್ಧರು, ಜ್ಞಾನವೃದ್ಧರು, ನಿಮಗೆ ನಾನು ಹೇಳಲಿಕ್ಕೆ ಶಕ್ತ ಅಲ್ಲ. ಆದರೂ ನಿಮ್ಮಲ್ಲಿ ನನ್ನ ನಿವೇದನೆ ಏನಂದರೆ ನನ್ನನ್ನು ಬಹುವಚನದಿಂದ ಕರೆಯಬೇಡಿ, ನಾನು ದಾಸ, ಗುರುದಾಸ. ಹಾಗಾಗಿ ನನ್ನನ್ನು ನೀವು ದಾಸ ಅಂತಲೇ ಏಕವಚನದಲ್ಲಿ ಕರೆದರೆ ಅದೇ ನನಗೆ ಶ್ರೇಯಸ್ಸು ಅಂತ ವಿನಂತಿ ಮಾಡ್ತಾರೆ. ಇದಾದ ಮೇಲೆ ಈ ಶಿವಗುರುಗಳು ಶ್ರೀಧರರನ್ನು ದಾಸ ಅಂತಲೇ ಕರೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಶೀಗೇಹಳ್ಳಿಯಲ್ಲಿದ್ದಾಗ ಶ್ರೀ ಶ್ರೀಧರರು ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಶಿವಾನಂದ ತೀರ್ಥ ಅಂತ ಅಲ್ಲೊಂದು ಕೆರೆ ಇದೆ. ಆ ಕೆರೆಯಲ್ಲಿ ಸ್ನಾನ ಆಹ್ನಿಕವನ್ನು ಮುಗಿಸಿ ಅಲ್ಲೇ ಧ್ಯಾನಮಗ್ನರಾಗಿ ಕುಳಿತಿರ್ತಾ ಇದ್ರು.
ಶಿವಾನಂದರು 8 ಗಂಟೆ ಸುಮಾರಿಗೆ ಅಲ್ಲಿಗೆ ಬರ್ತಾರೆ. ಹಾಗೆ ಈ ಶಿವಾನಂದರು ಶ್ರೀಧರರು ಇಬ್ಬರು ಪಾರಮಾರ್ಥಿಕ ವಿಷಯಗಳ ವಿಚಾರವನ್ನು ವಿನಿಮಯ ಮಾಡಿಕೊಳ್ತಾರೆ. ಅನಂತರ ಸ್ನಾನ ಮುಗಿಸಿ ಶ್ರೀ ಶಿವಾನಂದರು ಮಠಕ್ಕೆ ಹಿಂತಿರುಗ್ತಾರೆ. ಹಾಗೆ ಈ ಶಿವಾನಂದ ಸ್ವಾಮಿಗಳ ಭಿಕ್ಷಾಕಾಲದಲ್ಲಿ ಶ್ರೀ ಶ್ರೀಧರರು ಉಪನಿಷತ್ ಪಾರಾಯಣ ಮಾಡ್ತಾರೆ. ಅನಂತರ ಊಟಕ್ಕೆ ಹೋಗ್ತಾರೆ. ಹಾಗೆ ರಾತ್ರಿ ಫಲಹಾರವಾಗುವಾಗಲೂ ಕೂಡ ಈ ಶಿವಾನಂದ ಸ್ವಾಮಿಗಳಿಗೆ ಶ್ರೀಧರರೇ ಜೊತೆ ಇರಬೇಕಾಗಿತ್ತು. ಆ ಸಮಯದಲ್ಲಿ ಇಬ್ಬರು ವೇದಾಂತದ ವಿಷಯಗಳನ್ನು ಮೆಲುಕು ಹಾಕ್ತಿದ್ರು. ಅನಂತರ ಶ್ರೀ ಶ್ರೀಧರರು ರಾತ್ರಿ ಕೆರೆಯ ಮೇಲಿರುವಂಥ ಗುಹೆಯೊಳಗೆ ಧ್ಯಾನಕ್ಕಾಗಿ ಹೋಗ್ತಾಯಿದ್ರು. ಕೆಲವು ದಿವಸ ಮಧ್ಯಾಹ್ನ 4-5 ಗಂಟೆ ಸಮಯದಲ್ಲಿ ಶ್ರೀ ಶಿವಾನಂದರೊಡನೆ ಶ್ರೀಧರರು ಗುಡ್ಡ ಬೆಟ್ಟಗಳ ಕಡೆಗೆ ಅಡ್ಡಾಡಲಿಕ್ಕೆ ಹೋಗ್ತಿದ್ರು. ಆವಾಗ ಈ ಸಂದರ್ಭದ ಧರ್ಮದ ಅವನತಿ, ಅದರ ಉದ್ಧಾರವನ್ನು ಮಾಡುವಂಥ ರೀತಿ, ಮತ್ತು ಸಾಧನೆಯ ವಿಷಯದಲ್ಲಿ ಉಂಟಾಗುವಂತಹ ಅಡೆತಡೆಗಳು, ಅದರನ್ನು ಪರಿಹರಿಸುವಂತಹ ವಿಧಾನ ಮತ್ತು ವೇದಾಂತದ ಗಹನ ವಿಷಯಗಳು ಈ ಗುರು ಶಿಷ್ಯರಲ್ಲಿ ಚರ್ಚೆಯಾಗ್ತಲೇ ಇರ್ತವೆ. ಈ ಶಿವಾನಂದರು ಬಹಳ ಹಾಸ್ಯ ಸ್ವಭಾವದವರು. ಇವರು ಅನೇಕ ವಿಷಯಗಳನ್ನು ಸರಳವಾಗಿ ತಿಳಿಸ್ತಾ ತಿಳಿಸ್ತಾ ತಮ್ಮ ವಿನೋದಮಯವಾದ ಶೈಲಿಯಲ್ಲಿ ಹೇಳುವ ಪರಿಗೆ ಶ್ರೀಧರರು ಹೊಟ್ಟೆ ಹುಣ್ಣಾಗುವಂತೆ ನಗ್ತಾರೆ. ಆ ರೀತಿ ಒಂದು ಒಳ್ಳೆಯ ಒಡನಾಟ ಈ ಗುರು ಶಿಷ್ಯರಲ್ಲಿ ಇತ್ತು ಅಂತ ಅಲ್ಲಿ ಅಂದಿನ ಜನರು ಕಂಡಂತಹ ನೋಟ ಇದು. ಒಂದು ದಿವಸ ಶ್ರೀ ಶಿವಾನಂದರು ಅಲ್ಲೇ ಹತ್ತಿರ ಇರುವಂಥ ಪಾಳ್ಯದ ಗದ್ದೆ ಅನ್ನೋ ಜಾಗಕ್ಕೆ ಶ್ರೀಧರನ್ನು ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಶಿವಾನಂದರು ಹೇಳ್ತಾರೆ, ಶ್ರೀಧರ, ಈ ಗದ್ದೆಯನ್ನು ನಿನ್ನ ಹೆಸರಿಗೆ ಮಾಡಿಸಿಬಿಡ್ತೇನೆ. ಇಲ್ಲಿ ದೊಡ್ಡದೊಂದು ಪಾಠಶಾಲೆ ಆಗಬೇಕು, ಗೋಶಾಲೆ, ಯೋಗಶಾಲೆ ಎಲ್ಲ ಆಗಬೇಕು. ಎಲ್ಲ ನಿವೃತ್ತಿ ಮತ್ತು ಪ್ರವೃತ್ತಿಪರ ಜನರಿಗೆ ಅವರವರ ಪ್ರಕಾರ ಶಿಕ್ಷಣ ಸಿಗಬೇಕು. ನಿನ್ನದೇ ಆದಂಥ ಒಂದು ಆಶ್ರಮ ಇಲ್ಲಿ ನಿರ್ಮಾಣವಾಗಿಬಿಡಲಿ ಅಂತ ಶಿವಾನಂದರು ಹೇಳುವಾಗ ಶ್ರೀ ಶ್ರೀಧರರು ಅದಕ್ಕೆ ಏನೂ ಮಾತಾಡದೆ ನಗ್ತಾ ಇರ್ತಾರೆ. ಶ್ರೀ ಶ್ರೀಧರರ ಪ್ರತಿಜ್ಞೆ ಏನು ಅಂತಂದರೆ, ತಾನು ಎಲ್ಲೂ ಮಠಾಧಿಪತ್ಯವನ್ನು ವಹಿಸೋದಿಲ್ಲ ಅನ್ನೋದಾಗಿತ್ತು. ಹಾಗಾಗಿ ಗುರುಗಳ ಮಾತನ್ನು ತಿರಸ್ಕರಿಸಲಾರದೆ ಪುರಸ್ಕರಿಸಲಾರದೆಯೂ ಕೂಡ ಅವರು ಹಸನ್ಮುಖದಿಂದ ಇದ್ದುಬಿಡ್ತಾರೆ. ಹಾಗೆ ಏಕಾಂತದಲ್ಲಿರುವಾಗ ಎಷ್ಟೋ ದಿನ ಈ ಯೋಗ ಸಿದ್ಧರಾದಂಥ ಶಿವಾನಂದರು, ಹಾಗಾಗಿ ಅವರನ್ನು ಯೋಗಿವರ್ಯರು ಅಂತ ಕರೆಯೋದು. ಬಹಳಷ್ಟು ಯೋಗದಲ್ಲಿ ಸಿದ್ಧಿಯನ್ನು ಪಡೆದಂಥವರು ಈ ಶಿವಾನಂದರು. ಆ ಶಿವಾನಂದರು ಯೋಗದ ಕೆಲವಷ್ಟು ರಹಸ್ಯ ಸಂಗತಿಗಳನ್ನು, ಜಟಿಲವಾದ ಕ್ರಿಯೆಗಳನ್ನು ಶ್ರೀ ಶ್ರೀಧರರಿಗೆ ಹೇಳ್ಕೊಡ್ತಾರೆ, ತೋರಿಸ್ತಾರೆ. ಆದರೆ ಆ ಸಂದರ್ಭದಲ್ಲಿ ಶ್ರೀಧರರಿಗೆ ಅದರಲ್ಲಿ ಆಸಕ್ತಿ ಇರೋದಿಲ್ಲ. ಕೇವಲ ಭಕ್ತಿ ಜ್ಞಾನ ಮಾರ್ಗವಾಗಿ ಹೋಗುವಂಥ ದಾರಿ ಈ ಶ್ರೀಧರರದ್ದು. ಹಾಗಾಗಿ ಅವರಿಗೆ ಈ ಯೋಗ ಕ್ರಿಯೆಯಲ್ಲಿ, ಯೋಗ ರಹಸ್ಯದಲ್ಲಿ ಆಸಕ್ತಿ ಇರೋದಿಲ್ಲ. ಆದರೆ ಈ ಶಿವಾನಂದರು ಹಾಗೂ ಅವರ ಶಿಷ್ಯರಾದ ಈ ಶಂಕರಾನಂದರು ಶ್ರೀಧರರಿಗೆ ಸಂದರ್ಭಾನುಸಾರ ಈ ಯೋಗ ಸಿದ್ಧಿಯನ್ನು ಪಡೆದುಕೊಂಡಂಥವರು ಈ ಲೋಕೋದ್ಧಾರವನ್ನು ಮತ್ತು ಧರ್ಮೋದ್ಧಾರವನ್ನು ಅತ್ಯಂತ ಸರಳವಾಗಿ ಸಾಧಿಸಬಹುದು ಅಂತ ಇವರು ತಿಳಿಸಿಕೊಡ್ತಾರೆ. ಹಾಗಾಗಿ ಶ್ರೀಧರರು ಈ ಶಿವಾನಂದರ ಹತ್ತಿರ ಎಷ್ಟೋ ಯೋಗ ವಿದ್ಯೆಯನ್ನು ಕಲಿತುಕೊಂಡರು. ಅಷ್ಟೇ ಅಲ್ಲ, ಕೇವಲ ಕೆಲವೇ ದಿನದಲ್ಲಿ ಈ ಯೋಗದ ಸಿದ್ಧಿಯನ್ನು ಸಾಧಿಸಿಕೊಂಡರು ಅಂತ ನಮಗೆ ಈ ಚರಿತ್ರೆಗಳಲ್ಲಿ, ಹಾಗೆ ಈ ಶ್ರೀಧರರು ಮುಂದೆ ಅಘಟಿತ ಘಟನಾ ಸಾಮರ್ಥ್ಯವನ್ನು ಪಡ್ಕೊಂಡಿದ್ದು ನಮಗೆ ಗೊತ್ತಾಗ್ತದಲ್ಲ, ಅವರು ಆ ಮಹಿಮೆಯನ್ನು ನಡೆಸುವಾಗ ಆಗೆಲ್ಲ ನಮಗೆ ಈ ವಿಷಯ ಗೊತ್ತಾಗ್ತಾ ಹೋಗುತ್ತೆ. ದತ್ತಾತ್ರೇಯನ ಶಿಷ್ಯರಾಗಿ ದತ್ತಾತ್ರೇಯನ ಮಾರ್ಗದರ್ಶನದಂತೆ ಯಾವ ರೀತಿ ಯೋಗ ಸಿದ್ಧಿಗಳನ್ನು ಸಿದ್ಧಿ ಮಾಡಿಕೊಂಡಂಥ ಈ ಶಿವಾನಂದ ಸ್ವಾಮಿಗಳು ದತ್ತಾತ್ರೇಯನ ಅಂಶವೇ ಆದಂತಹ ಈ ಶ್ರೀಧರ ಸ್ವಾಮಿಗಳಿಗೆ, ಆಗ ಅವರು ಶ್ರೀಧರ ಸಾಧುಗಳು, ಆ ಸಂದರ್ಭದಲ್ಲಿ ಯಾವ ರೀತಿ ಮಾರ್ಗದರ್ಶನ ಮಾಡಿದರು, ಆ ಯೋಗ ಸಿದ್ಧಿಗಳನ್ನು ಇವರು ಯಾವ ರೀತಿ ಸಾಧಿಸಿಕೊಂಡ್ರು ಅನ್ನೋದನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಮಗೆ ತಿಳಿದಷ್ಟನ್ನು ನೋಡ್ತಾ ನೋಡ್ತಾ ಹೋಗೋಣ. ನಮಸ್ಕಾರ.
ಎದೆಯ ತುಂಬಿದ ಗುರುವು ಎದುರಲ್ಲೇ ಇರುವಾಗ ಹೃದಯ ಪ್ರೇಮದ ಹೊನಲೆ ಹರಿಯದೇನು. ಎದೆಯ ತುಂಬಿದ ಗುರುವು ಎದುರಲ್ಲೇ ಇರುವಾಗ ಹೃದಯ ಪ್ರೇಮದ ಹೊನಲೆ ಹರಿಯದೇನು. ಮನವ ತುಂಬಿದ ಹರಿಯು ಬಳಿಯಲ್ಲೇ ಇರುವಾಗ ಹೃದಯದ ಮೌನ ಮಾತಾಡದೇನು. ಹೃದಯದ ಮೌನ ಮಾತಾಡದೇನು.
ಹೃದಯದ ಮೌನ ಮಾತಾಡದೇನು.